ಹುಂಡಿ ಹಣ ಲೆಕ್ಕ ಕೇಳುವ ಅಧಿಕಾರ ಯಾರಿಗೂ ಇಲ್ಲ ಅಂತ ರಿಪಬ್ಲಿಕ್ ಕನ್ನಡಕ್ಕೆ Belur Gopalakrishna ಪ್ರತಿಕ್ರಿಯೆ ನೀಡಿದ್ದಾರೆ. ವೀರೇಂದ್ರ ಹೆಗ್ಗಡೆ ಅವರು ಸ್ಥಾಪನೆ ಮಾಡಿದ ಕ್ಷೇತ್ರ ಅದು. ಧರ್ಮಸ್ಥಳ ಕ್ಷೇತ್ರಕ್ಕೆ ಹಾನಿ ಮಾಡೋದನ್ನ ನಾವು ಸಹಿಸೋದಿಲ್ಲ. ಹುಂಡಿ ಹಣ ಅದರ ಅಭಿವೃದ್ಧಿಗೆ ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ. ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರು ಸುಮ್ಮನೆ ಕೂತ್ಕೊಂಡಿಲ್ಲ, ಶಿಕ್ಷಣ ಸಂಸ್ಥೆಗಳನ್ನ ಮಾಡಿ ಜನರ ಜೊತೆ ಇದ್ದಾರೆ ಅಂತ Belur Gopalakrishna ಪ್ರತಿಕ್ರಿಯೆ ನೀಡಿದ್ದಾರೆ.
ನೋಡಿ, ಧರ್ಮಸ್ಥಳ ಸುಮಾರು ಹಳೆಯ ಇವತ್ತಿನದಲ್ಲ, ಅದು ಸುಮಾರು 800 ವರ್ಷಗಳ ಹಿಂದಿನಿಂದ ಬಂದಿರುವಂತಹ ಒಂದು ಕ್ಷೇತ್ರ. ಧಾರ್ಮಿಕ ಕ್ಷೇತ್ರವನ್ನ ಯಾರು ಅದನ್ನು ಅಭಿವೃದ್ಧಿ ಪಡಿಸಿಕೊಂಡು ಬಂದಿದ್ದಾರೆ, ಅವರ ಒಂದು ಸ್ವಂತ ಇದರಲ್ಲಿ ಇವತ್ತು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದಾರೆ. ಏನೋ ಇತ್ತೀಚಿನ ದಿನದಲ್ಲಿ ಕೆಲವು ಘಟನೆಗಳು ಬಂದ ಮೇಲೆ, ಸೌಜನ್ಯ ಘಟನೆ ಆದ ನಂತರ ಕೆಲವು ದುಷ್ಟ ಶಕ್ತಿಗಳಿಂದ ಬೇರೆ ಬೇರೆ ಇದರಲ್ಲಿ ಸ್ವಲ್ಪ ಕ್ಷೇತ್ರದ ಮೇಲೆ ಅಟ್ಯಾಕ್ ಮಾಡುವಂತ ಕೆಲಸ ಆಗಿದೆ. ಹಾಗಂತ ಹೇಳಿ ಧರ್ಮಸ್ಥಳದ ಹುಂಡಿಯ ದುಡ್ಡನ್ನು ಕೇಳ್ತಾರಂದ್ರೆ ಅದು ಏನ್ ಹೇಳ್ಬೇಕಾಗತ್ತೆ ನಾನು? ಯಾಕೆ ಇವ್ರ ಮನೆದ ಅದು? ಭಕ್ತಾದಿಗಳು ಕ್ಷೇತ್ರ ಕೊಟ್ಟಿದ್ದಾರೆ, ಕ್ಷೇತ್ರದ ಅವ್ರು ಏನ್ ಮಾಡ್ಬೇಕು ಅವ್ರು ಮಾಡ್ಕೊಳ್ತಾರೆ, ಅವ್ರು ಬಿಟ್ಟಿದ್ದದು. ಅದನ್ನ ಸರ್ಕಾರ ಕೊಡ್ಬೇಕು ಅನ್ನೋದಿಲ್ಲ. ಅದು ಸರ್ಕಾರ ಕೊಡ್ಬೇಕಂದ್ರೆ ಅದು ಮುಜರಾಯಿ ಮಾಡ್ಬೇಕಾಗತ್ತೆ. ಮುಜರಾಯಿ ಮಾಡುವಂತದ್ದು ಪ್ರಶ್ನೆನೇ ಇಲ್ಲ ಅದಲ್ಲ. ಹಾಗಾಗಿ ಇದು ಧರ್ಮಸ್ಥಳ ಕ್ಷೇತ್ರ ಇವತ್ತು ವೀರೇಂದ್ರ ಹೆಗ್ಗಡೆ ಅವರು ಸ್ಥಾಪನೆ ಮಾಡಿರುವ, ಅವರ ಕುಟುಂಬ ಸ್ಥಾಪನೆ ಮಾಡಿರುವಂತ ಇವತ್ತು ಆ ಕ್ಷೇತ್ರ. ಹಾಗಾಗಿ ಇಲ್ಲಿ ಸುಮ್ಮನೆ ಬೇರೆ ಬೇರೆ ಇದರವರು ಬಂದು ತಮ್ಮ ಮಾತಿನ ಮೂಲಕ ಧರ್ಮಸ್ಥಳಕ್ಕೆ ಹಾನಿ ಮಾಡುವಂತದ್ನ ನಾನಂತೂ ಸಹಿಸಕ್ ಸಾಧ್ಯತೆ ಇಲ್ಲ ಬಂಧುಗಳೇ. ಇದು ಆಗೋದಿಲ್ಲ ಯಾವ ಕಾರಣಕ್ಕೂ. ಅವರ ಅವರ ಹುಂಡಿಗೆ ಬಂದಿರುವ ಹಣವನ್ನ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರ ಅವರ ಸಂಸ್ಥೆಗೆ, ಅವರ ಏನು ಅವ್ರದ್ದು ದೇವಸ್ಥಾನ ಕಮಿಟಿ ಇದೆ ಅದಕ್ಕೆ ಹೋಗಿರುತ್ತೆ. ಹಾಗಾದ್ರೆ ಈ ನಾಡಿನಲ್ಲಿರುವಂತಹ ಬಹಳಷ್ಟು ದೇವಸ್ಥಾನಗಳಿದೆ, ಹುಂಡಿ ಹಣವನ್ನ ಇವ್ರು ಯಾರು ಕೇಳಿದಾರಾ? ಯಾರು ಕೇಳಿದ್ದಾರೆ? ಆದ್ರೆ ಕೇಳಿದ್ರು ಒಬ್ರು ಮಾತ್ರ ಮಾಡಿದ್ದು. ಯಾರೋ ಈ ಯಡಿಯೂರಪ್ಪ ಮಕ್ಕಳು ಮಾತ್ರ ಸಿಗಂದೂರು ದೇವಸ್ಥಾನ ಹುಂಡಿನ ಸರ್ಕಾರಕ್ಕೆ ಬರೆದ್ರು ಪಾಪಿಗಳೆಲ್ಲ ಸೇರ್ಕೊಂಡು. ಅಂದ್ರೆ ಇವ್ರು ಎಂತವ್ರು ಇದಾರೆ ನೋಡಿ. ಒಂದು ಹಿಂದುಳಿದ ವರ್ಗದ ದೇವಸ್ಥಾನನೂ ಸಹ ಬಿಜೆಪಿಯವರು ಮುಜರಾಯಿ ಬರೀರಿ, ಅದು ಆ ಹುಂಡಿಯನ್ನ ಸರ್ಕಾರಕ್ಕೆ ಬರೀರಿ ಅಂತ ಹೇಳೋರು ಯಡಿಯೂರಪ್ಪ ಮಕ್ಕಳು ಮಾಡಿದ್ದಾರೆ. ಅಂದ್ರೆ ಇದೆಲ್ಲ ಏನಾಗುತ್ತಂದ್ರೆ ಅವರಿಗೂ ಗೊತ್ತಾಗಬೇಕು, ಇವೆಲ್ಲ ಅವರು ಮಾಡಿದ್ದಾರೆ. ಹಾಗಾಗಿ ಈ ತರ ಯಾವುದೇ ದೇವಸ್ಥಾನ ಇರಲಿ, ಅವರ ವ್ಯಾಪ್ತಿ ಬರುವಂತ ದೇವಸ್ಥಾನಗಳನ್ನ ಅವ್ರು ಬೆಳೆಸಿರ್ತಾರೆ, ಅವ್ರು ಕಟ್ಟಿರ್ತಾರೆ. ಅವ್ರ ಮುಂದೆ ಏನ್ ಮಾಡ್ಬೇಕು, ಎಜುಕೇಶನ್ ಇನ್ನೊಂದು. ಇವತ್ತು ಧರ್ಮಸ್ಥಳದ ಹೆಗ್ಡೆಯವರೇ ಸುಮ್ಮನೆ ಕೂತಿದ್ದಾರ? ಬೇಕಾದಷ್ಟು ವಿದ್ಯಾಕ್ಷೇತ್ರಗಳನ್ನು ಮಾಡಿದ್ದಾರೆ, ಗ್ರಾಮೀಣ ಅಭಿವೃದ್ಧಿ ಅಂತ ಮಾಡಿ ಇಡೀ ರಾಜ್ಯದಲ್ಲಿ ಇವತ್ತು ಹೊಸ ಕ್ರಾಂತಿ ಮಾಡಿದ್ದಾರೆ. ಇವೆಲ್ಲ ಅವರು ನಡೆಸುವಂತ ಕಾರ್ಯಕ್ಕೆ ಅಡ್ಡಿ ಹಾಕುವಂತ ಪ್ರಶ್ನೆ ಬರೋದಿಲ್ಲ. ನಾವಂತೂ ಅದು ಬಿಟ್ಕೊಡೋ ಪ್ರಶ್ನೆ ಇಲ್ಲ. ಅವ್ನು ಯಾರು ಮಾತಾಡಿದ್ರೆ ಅದು ವಾಪಸ್ ತಗೋಬೇಕಂತ ನಾನು ಇವತ್ತು ಹೇಳ್ತೀನಿ, ಯಾರೇ ಇರಲಿ.
ಹುಂಡಿ ಹಣ ಲೆಕ್ಕ ಕೇಳುವ ಅಧಿಕಾರ ಯಾರಿಗೂ ಇಲ್ಲ ಅಂತ ರಿಪಬ್ಲಿಕ್ ಕನ್ನಡಕ್ಕೆ Belur Gopalakrishna ಪ್ರತಿಕ್ರಿಯೆ ನೀಡಿದ್ದಾರೆ. ವೀರೇಂದ್ರ ಹೆಗ್ಗಡೆ ಅವರು ಸ್ಥಾಪನೆ ಮಾಡಿದ ಕ್ಷೇತ್ರ ಅದು. ಧರ್ಮಸ್ಥಳ ಕ್ಷೇತ್ರಕ್ಕೆ ಹಾನಿ ಮಾಡೋದನ್ನ ನಾವು ಸಹಿಸೋದಿಲ್ಲ. ಹುಂಡಿ ಹಣ ಅದರ ಅಭಿವೃದ್ಧಿಗೆ ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ. ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರು ಸುಮ್ಮನೆ ಕೂತ್ಕೊಂಡಿಲ್ಲ, ಶಿಕ್ಷಣ ಸಂಸ್ಥೆಗಳನ್ನ ಮಾಡಿ ಜನರ ಜೊತೆ ಇದ್ದಾರೆ ಅಂತ Belur Gopalakrishna ಪ್ರತಿಕ್ರಿಯೆ ನೀಡಿದ್ದಾರೆ.
ನೋಡಿ, ಧರ್ಮಸ್ಥಳ ಸುಮಾರು ಹಳೆಯ ಇವತ್ತಿನದಲ್ಲ, ಅದು ಸುಮಾರು 800 ವರ್ಷಗಳ ಹಿಂದಿನಿಂದ ಬಂದಿರುವಂತಹ ಒಂದು ಕ್ಷೇತ್ರ. ಧಾರ್ಮಿಕ ಕ್ಷೇತ್ರವನ್ನ ಯಾರು ಅದನ್ನು ಅಭಿವೃದ್ಧಿ ಪಡಿಸಿಕೊಂಡು ಬಂದಿದ್ದಾರೆ, ಅವರ ಒಂದು ಸ್ವಂತ ಇದರಲ್ಲಿ ಇವತ್ತು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದಾರೆ. ಏನೋ ಇತ್ತೀಚಿನ ದಿನದಲ್ಲಿ ಕೆಲವು ಘಟನೆಗಳು ಬಂದ ಮೇಲೆ, ಸೌಜನ್ಯ ಘಟನೆ ಆದ ನಂತರ ಕೆಲವು ದುಷ್ಟ ಶಕ್ತಿಗಳಿಂದ ಬೇರೆ ಬೇರೆ ಇದರಲ್ಲಿ ಸ್ವಲ್ಪ ಕ್ಷೇತ್ರದ ಮೇಲೆ ಅಟ್ಯಾಕ್ ಮಾಡುವಂತ ಕೆಲಸ ಆಗಿದೆ. ಹಾಗಂತ ಹೇಳಿ ಧರ್ಮಸ್ಥಳದ ಹುಂಡಿಯ ದುಡ್ಡನ್ನು ಕೇಳ್ತಾರಂದ್ರೆ ಅದು ಏನ್ ಹೇಳ್ಬೇಕಾಗತ್ತೆ ನಾನು? ಯಾಕೆ ಇವ್ರ ಮನೆದ ಅದು? ಭಕ್ತಾದಿಗಳು ಕ್ಷೇತ್ರ ಕೊಟ್ಟಿದ್ದಾರೆ, ಕ್ಷೇತ್ರದ ಅವ್ರು ಏನ್ ಮಾಡ್ಬೇಕು ಅವ್ರು ಮಾಡ್ಕೊಳ್ತಾರೆ, ಅವ್ರು ಬಿಟ್ಟಿದ್ದದು. ಅದನ್ನ ಸರ್ಕಾರ ಕೊಡ್ಬೇಕು ಅನ್ನೋದಿಲ್ಲ. ಅದು ಸರ್ಕಾರ ಕೊಡ್ಬೇಕಂದ್ರೆ ಅದು ಮುಜರಾಯಿ ಮಾಡ್ಬೇಕಾಗತ್ತೆ. ಮುಜರಾಯಿ ಮಾಡುವಂತದ್ದು ಪ್ರಶ್ನೆನೇ ಇಲ್ಲ ಅದಲ್ಲ. ಹಾಗಾಗಿ ಇದು ಧರ್ಮಸ್ಥಳ ಕ್ಷೇತ್ರ ಇವತ್ತು ವೀರೇಂದ್ರ ಹೆಗ್ಗಡೆ ಸ್ಥಾಪನೆ ಮಾಡಿರುವ, ಅವರ ಕುಟುಂಬ ಸ್ಥಾಪನೆ ಮಾಡಿರುವಂತ ಇವತ್ತು ಆ ಕ್ಷೇತ್ರ. ಹಾಗಾಗಿ ಇಲ್ಲಿ ಸುಮ್ಮನೆ ಬೇರೆ ಬೇರೆ ಇದ್ರವ್ರು ಬಂದು ತಮ್ಮ ಮಾತಿನ ಮೂಲಕ ಧರ್ಮಸ್ಥಳಕ್ಕೆ ಹಾನಿ ಮಾಡುವಂತದ್ನ ನಾನಂತೂ ಸಹಿಸೋಕ್ ಸಾಧ್ಯನೇ ಇಲ್ಲ ಬಂಧುಗಳೇ. ಇದು ಆಗೋದಿಲ್ಲ ಯಾವ ಕಾರಣಕ್ಕೂ. ಅವರ ಅವರ ಹುಂಡಿಗೆ ಬಂದಿರುವ ಹಣವನ್ನ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರ ಅವರ ಸಂಸ್ಥೆಗೆ, ಅವರ ಏನು ಅವರ ಅವ್ರದ್ದು ದೇವಸ್ಥಾನ ಕಮಿಟಿ ಇದೆ, ಅದಕ್ಕೆ ಹೋಗಿರುತ್ತೆ. ಹಾಗಾದ್ರೆ ಈ ನಾಡಿನಲ್ಲಿರುವಂತಹ ಬಹಳಷ್ಟು ದೇವಸ್ಥಾನಗಳಿದಾವೆ, ಹುಂಡಿ ಹಣವನ್ನ ಇವ್ರು ಯಾರು ಕೇಳಿದಾರಾ? ಯಾರು ಕೇಳಿದ್ದಾರೆ? ಆದ್ರೆ ಕೇಳಿದ್ರು ಒಬ್ರು ಮಾತ್ರ ಮಾಡಿದ್ದು. ಯಾರೋ ಈ ಯಡಿಯೂರಪ್ಪ ಮಕ್ಕಳು ಮಾತ್ರ ಸಿಗಂದೂರು ದೇವಸ್ಥಾನ ಹುಂಡಿನ ಸರ್ಕಾರಕ್ಕೆ ಬರೆದ್ರು ಪಾಪಿಗಳೆಲ್ಲ ಸೇರ್ಕೊಂಡು. ಅಂದ್ರೆ ಇವ್ರು ಎಂತವ್ರು ಇದಾರೆ ನೋಡಿ. ಒಂದ್ ಹಿಂದುಳಿದ ವರ್ಗದ ದೇವಸ್ಥಾನನೂ ಸಹ ಬಿಜೆಪಿಯವರು ಮುಜರಾಯಿ ಬರೀರಿ, ಅದು ಆ ಹುಂಡಿಯನ್ನ ಸರ್ಕಾರಕ್ಕೆ ಬರೀರಿ ಅಂತ ಹೇಳೋರು ಯಡಿಯೂರಪ್ಪ ಮಕ್ಕಳು ಮಾಡಿದ್ದಾರೆ. ಅಂದ್ರೆ ಇದೆಲ್ಲ ಏನಾಗುತ್ತಂದ್ರೆ ಅವರಿಗೂ ಗೊತ್ತಾಗಬೇಕು, ಇವೆಲ್ಲ ಅವರು ಮಾಡಿದ್ದಾರೆ. ಹಾಗಾಗಿ ಈ ತರ ಯಾವುದೇ ದೇವಸ್ಥಾನ ಇರಲಿ, ಅವರ ವ್ಯಾಪ್ತಿ ಬರುವಂತ ದೇವಸ್ಥಾನಗಳನ್ನ ಅವ್ರು ಬೆಳೆಸಿರ್ತಾರೆ, ಅವ್ರು ಕಟ್ಟಿರ್ತಾರೆ. ಅವ್ರು ಮುಂದೆ ಏನ್ ಮಾಡ್ಬೇಕು, ಎಜುಕೇಶನ್ ಇನ್ನೊಂದು. ಇವತ್ತು ಧರ್ಮಸ್ಥಳದ ಹೆಗ್ಡೆಯವರೇ ಸುಮ್ಮನೆ ಕೂತಿದ್ದಾರ? ಬೇಕಾದಷ್ಟು ವಿದ್ಯಾಕ್ಷೇತ್ರಗಳನ್ನು ಮಾಡಿದ್ದಾರೆ, ಗ್ರಾಮೀಣ ಅಭಿವೃದ್ಧಿ ಅಂತ ಮಾಡಿ ಇಡೀ ರಾಜ್ಯದಲ್ಲಿ ಇವತ್ತು ಹೊಸ ಕ್ರಾಂತಿ ಮಾಡಿದ್ದಾರೆ. ಇವೆಲ್ಲ ಅವರು ನಡೆಸುವಂತ ಕಾರ್ಯಕ್ಕೆ ಅಡ್ಡಿ ಹಾಕುವಂತ ಪ್ರಶ್ನೆ ಬರೋದಿಲ್ಲ. ನಾವಂತೂ ಅದು ಬಿಟ್ಕೊಡೋ ಪ್ರಶ್ನೆನೇ ಇಲ್ಲ. ಅವ್ನು ಯಾರು ಮಾತಾಡಿದ್ರೆ ಅದು ವಾಪಸ್ ತಗೋಬೇಕಂತ ನಾನು ಇವತ್ತು ಹೇಳ್ತೀನಿ, ಯಾರೇ ಇರಲಿ.
ಹುಂಡಿ ಹಣ ಲೆಕ್ಕ ಕೇಳುವ ಅಧಿಕಾರ ಯಾರಿಗೂ ಇಲ್ಲ ಅಂತ ರಿಪಬ್ಲಿಕ್ ಕನ್ನಡಕ್ಕೆ Belur Gopalakrishna ಪ್ರತಿಕ್ರಿಯೆ ನೀಡಿದ್ದಾರೆ. ವೀರೇಂದ್ರ ಹೆಗ್ಗಡೆ ಅವರು ಸ್ಥಾಪನೆ ಮಾಡಿದ ಕ್ಷೇತ್ರ ಅದು. ಧರ್ಮಸ್ಥಳ ಕ್ಷೇತ್ರಕ್ಕೆ ಹಾನಿ ಮಾಡೋದನ್ನ ನಾವು ಸಹಿಸೋದಿಲ್ಲ. ಹುಂಡಿ ಹಣ ಅದರ ಅಭಿವೃದ್ಧಿಗೆ ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ. ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರು ಸುಮ್ಮನೆ ಕೂತ್ಕೊಂಡಿಲ್ಲ, ಶಿಕ್ಷಣ ಸಂಸ್ಥೆಗಳನ್ನ ಮಾಡಿ ಜನರ ಜೊತೆ ಇದ್ದಾರೆ ಅಂತ Belur Gopalakrishna ಪ್ರತಿಕ್ರಿಯೆ ನೀಡಿದ್ದಾರೆ.
ನೋಡಿ, ಧರ್ಮಸ್ಥಳ ಸುಮಾರು ಹಳೆಯ ಇವತ್ತಿನದಲ್ಲ ಅದು, ಸುಮಾರು 800 ವರ್ಷಗಳ ಹಿಂದಿನಿಂದ ಬಂದಿರುವಂತಹ ಒಂದು ಕ್ಷೇತ್ರ. ಧಾರ್ಮಿಕ ಕ್ಷೇತ್ರವನ್ನ ಯಾರು ಅದನ್ನು ಅಭಿವೃದ್ಧಿ ಪಡಿಸಿಕೊಂಡು ಬಂದಿದ್ದಾರೆ, ಅವರ ಒಂದು ಸ್ವಂತ ಇದರಲ್ಲಿ ಇವತ್ತು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದಾರೆ. ಏನೋ ಇತ್ತೀಚಿನ ದಿನದಲ್ಲಿ ಕೆಲವು ಘಟನೆಗಳು ಬಂದ ಮೇಲೆ, ಸೌಜನ್ಯ ಘಟನೆ ಆದ ನಂತರ ಕೆಲವು ದುಷ್ಟ ಶಕ್ತಿಗಳಿಂದ ಬೇರೆ ಬೇರೆ ಇದರಲ್ಲಿ ಸ್ವಲ್ಪ ಕ್ಷೇತ್ರದ ಮೇಲೆ ಅಟ್ಯಾಕ್ ಮಾಡುವಂತ ಕೆಲಸ ಆಗಿದೆ. ಹಾಗಂತ ಹೇಳಿ ಧರ್ಮಸ್ಥಳದ ಹುಂಡಿಯ ದುಡ್ಡನ್ನು ಕೇಳ್ತಾರಂದ್ರೆ ಅದು ಏನ್ ಹೇಳ್ಬೇಕಾಗತ್ತೆ ನಾನು? ಯಾಕೆ ಇವ್ರ ಮನೆದ ಅದು? ಭಕ್ತಾದಿಗಳು ಕ್ಷೇತ್ರ ಕೊಟ್ಟಿದ್ದಾರೆ, ಕ್ಷೇತ್ರದ ಅವ್ರು ಏನ್ ಮಾಡ್ಬೇಕು ಅವ್ರು ಮಾಡ್ಕೊಳ್ತಾರೆ, ಅವ್ರಿಗೆ ಬಿಟ್ಟಿದ್ದದು. ಅದನ್ನ ಸರ್ಕಾರ ಕೊಡ್ಬೇಕು ಅನ್ನೋದಿಲ್ಲ. ಸರ್ಕಾರ ಕೊಡ್ಬೇಕಂದ್ರೆ ಅದು ಮುಜರಾಯಿ ಮಾಡ್ಬೇಕಾಗತ್ತೆ. ಮುಜರಾಯಿ ಮಾಡುವಂತದ್ದು ಪ್ರಶ್ನೆನೇ ಇಲ್ಲ ಅದಲ್ಲ. ಹಾಗಾಗಿ ಇದು ಧರ್ಮಸ್ಥಳ ಕ್ಷೇತ್ರ ಇವತ್ತು ವೀರೇಂದ್ರ ಹೆಗ್ಗಡೆ ಸ್ಥಾಪನೆ ಮಾಡಿರುವ, ಅವರ ಕುಟುಂಬ ಸ್ಥಾಪನೆ ಮಾಡಿರುವಂತ ಇವತ್ತು ಆ ಕ್ಷೇತ್ರ. ಹಾಗಾಗಿ ಇಲ್ಲಿ ಸುಮ್ಮನೆ ಈ ಬೇರೆ ಬೇರೆ ಇದ್ರವ್ರು ಬಂದು ತಮ್ಮ ಮಾತಿನ ಮೂಲಕ ಧರ್ಮಸ್ಥಳಕ್ಕೆ ಹಾನಿ ಮಾಡುವಂತದ್ನ ನಾನಂತೂ ಸಹಿಸಕ್ ಸಾಧ್ಯನೇ ಇಲ್ಲ ಬಂಧುಗಳೇ. ಇದು ಆಗೋದಿಲ್ಲ ಯಾವ ಕಾರಣಕ್ಕೂ. ಅವರ ಅವರ ಹುಂಡಿಗೆ ಬಂದಿರುವ ಹಣವನ್ನ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರ ಸಂಸ್ಥೆಗೆ, ಅವರ ಏನವರ ಅವ್ರದ್ದು ದೇವಸ್ಥಾನ ಕಮಿಟಿ ಇದೆ, ಅದಕ್ಕೆ ಹೋಗಿರುತ್ತೆ. ಹಾಗಾದ್ರೆ ಈ ನಾಡಿನಲ್ಲಿರುವಂತಹ ಬಹಳಷ್ಟು ದೇವಸ್ಥಾನಗಳಿದಾವೆ, ಹುಂಡಿ ಹಣವನ್ನ ಇವ್ರು ಯಾರು ಕೇಳಿದಾರಾ? ಯಾರು ಕೇಳಿದ್ದಾರೆ? ಆದ್ರೆ ಕೇಳಿದ್ರು ಒಬ್ರು ಮಾತ್ರ ಮಾಡಿದ್ದು. ಯಾರೋ ಈ ಯಡಿಯೂರಪ್ಪ ಮಕ್ಕಳು ಮಾತ್ರ ಸಿಗಂದೂರು ದೇವಸ್ಥಾನ ಹುಂಡಿನ ಸರ್ಕಾರಕ್ಕೆ ಬರೆದ್ರು ಪಾಪಿಗಳೆಲ್ಲ ಸೇರ್ಕೊಂಡು. ಅಂದ್ರೆ ಇವ್ರು ಎಂತವ್ರು ಇದಾರೆ ನೋಡಿ. ಒಂದು ಹಿಂದುಳಿದ ವರ್ಗದ ದೇವಸ್ಥಾನನೂ ಸಹ ಬಿಜೆಪಿಯವರು ಮುಜರಾಯಿ ಬರೀರಿ, ಅದು ಆ ಹುಂಡಿಯನ್ನ ಸರ್ಕಾರಕ್ಕೆ ಬರೀರಿ ಅಂತ ಹೇಳೋರು ಯಡಿಯೂರಪ್ಪ ಮಕ್ಕಳು ಮಾಡಿದ್ದಾರೆ. ಅಂದ್ರೆ ಇದೆಲ್ಲ ಏನಾಗುತ್ತಂದ್ರೆ ಅವರಿಗೂ ಗೊತ್ತಾಗಬೇಕು, ಇವೆಲ್ಲ ಅವರು ಮಾಡಿದ್ದಾರೆ. ಹಾಗಾಗಿ ಈ ತರ ಯಾವುದೇ ದೇವಸ್ಥಾನ ಇರಲಿ, ಅವರ ವ್ಯಾಪ್ತಿ ಬರುವಂತ ದೇವಸ್ಥಾನಗಳನ್ನ ಅವ್ರು ಬೆಳೆಸಿರ್ತಾರೆ, ಅವ್ರು ಕಟ್ಟಿರ್ತಾರೆ. ಅವ್ರು ಮುಂದೆ ಏನ್ ಮಾಡ್ಬೇಕು, ಎಜುಕೇಶನ್ ಇನ್ನೊಂದು. ಇವತ್ತು ಧರ್ಮಸ್ಥಳದ ಹೆಗ್ಡೆಯವರೇ ಸುಮ್ಮನೆ ಕೂತಿದ್ದಾರ? ಬೇಕಾದಷ್ಟು ವಿದ್ಯಾಕ್ಷೇತ್ರಗಳನ್ನು ಮಾಡಿದ್ದಾರೆ, ಗ್ರಾಮೀಣ ಅಭಿವೃದ್ಧಿ ಅಂತ ಮಾಡಿ ಇಡೀ ರಾಜ್ಯದಲ್ಲಿ ಇವತ್ತು ಹೊಸ ಕ್ರಾಂತಿ ಮಾಡಿದ್ದಾರೆ. ಇವೆಲ್ಲ ಅವರು ನಡೆಸುವಂತ ಕಾರ್ಯಕ್ಕೆ ಅಡ್ಡಿ ಹಾಕುವಂತ ಪ್ರಶ್ನೆ ಬರೋದಿಲ್ಲ. ನಾವಂತೂ ಅದು ಬಿಡ್ಕೊಡೋ ಪ್ರಶ್ನೆ ಇಲ್ಲ. ಅವ್ನು ಯಾರು ಮಾತಾಡಿದ್ರೆ ಅದು ವಾಪಸ್ ತಗೋಬೇಕಂತ ನಾನು ಇವತ್ತು ಹೇಳ್ತೀನಿ, ಯಾರೇ ಇರಲಿ.